ಎಲ್ಲರಿಗೂ ನಮಸ್ಕಾರ. Escort TV ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ ಸುಸ್ವಾಗತ. ಮೈಸೂರಿನ ಉದಯಗಿರಿ ಗಲಭೆಗೆ ಕಾರಣವೇನು? ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿ ಪುಂಡಾಟಿಕೆ ಮೆರೆದ ಕಿಡಿಗೇಡಿಗಳ ಉದ್ದೇಶವೇನು? ಬನ್ನಿ ಈ ಬಗ್ಗೆ ಮಾತಾಡೋಣ. ಇಂದು ನಮ್ಮೊಂದಿಗೆ ಇದ್ದಾರೆ IPS officer, Bengaluru ನಗರದ ಮಾಜಿ ಪೊಲೀಸ್ ಕಮಿಷನರ್ ಭಾಸ್ಕರ್ ರಾವ್ ಅವರು. ಇವರು ತಮ್ಮ ಸೇವಾ ಅವಧಿಯಲ್ಲೇ ಖಡಕ್ ಆಫೀಸರ್ ಎಂದೇ ಹೆಸರು ಮಾಡಿದ್ದರು. ಬೆಂಗಳೂರು ನಗರದಲ್ಲಿ ಕ್ರೈಮ್ ರೇಟ್ ಕಡಿಮೆಯಾಗಿತ್ತು. ಅಂತಹ ಅಧಿಕಾರಿ ಭಾಸ್ಕರ್ ರಾವ್ ಅವರಿಗೆ Escort TV ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಸರ್.
Escort TV ಚಾನೆಲ್ಲಿನ ವೀಕ್ಷಕರಿಗೆ ನಮಸ್ಕಾರ ಹಾಗೂ ಧನ್ಯವಾದ.
ಮೈಸೂರಿನ ಉದಯಗಿರಿ ಗಲಭೆಯಲ್ಲಿ ಪೊಲೀಸರ ಕ್ರಮವನ್ನೇ ಖಂಡಿಸುತ್ತಿರುವ ಆಡಳಿತ ಪಕ್ಷದ ಕೆಲ ಮುಖಂಡರು ಪೊಲೀಸ್ ಶಕ್ತಿಯನ್ನೇ ಕುಗ್ಗಿಸುವ ಮಾತನಾಡುತ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಸರ್?
ದೀರ್ಘ ವರ್ಷ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದ್ದ ಅನುಭವದ ಮೇರೆಗೆ ನಾನು ನಿಮ್ಮ ಉದಯಗಿರಿಲಿ ಆಗಿರುವಂಥ ಘಟನೆ ಬಗ್ಗೆ ಏನು ಹೇಳಬೇಕು ಅಂತಂದರೆ, ಕಾನೂನು ಸುವ್ಯವಸ್ಥೆ ಪಾಲನೆ ಮಾಡಬೇಕಾಗಿರೋದು ಸರ್ಕಾರದ ಪ್ರಥಮ ಕೆಲಸ. ಇದರಲ್ಲಿ ಇಲಾಖೆ ವೈಫಲ್ಯ, ಅಧಿಕಾರಿ ವೈಫಲ್ಯ ಇತ್ಯಾದಿಗಳು ಹೇಳಿ ಪ್ರಯೋಜನ ಇಲ್ಲ. ಇದು ಸರ್ಕಾರದ ವೈಫಲ್ಯ. ಮತ್ತೆ ಇಂಥ ಒಂದು ಘಟನೆ ಆಗದಂಗೆ ನೋಡ್ಕೊಳ್ಬೇಕಾಗಿರೋದು ಸರ್ಕಾರ ಹಾಗೂ ಸಂಬಂಧಪಟ್ಟಂತ ಮಂತ್ರಿ ಜವಾಬ್ದಾರಿ ಆಗಿರುತ್ತೆ. 2 ವರ್ಷದ ಒಳಗಡೆ ಇಂಥ ಒಂದು ಘಟನೆ ಉದಯಗಿರಿ ಆಗಲಿ, ಚನ್ನಗಿರಿ ಒಳಗಾಗಲಿ, ಓಲ್ಡ್ ಹುಬ್ಳಿ ಹತ್ರ ಆಗಲಿ, ಅಥವಾ ಕಲ್ತೂರಾಟದಿಂದ ಶಿವಮೊಗ್ಗದಲ್ಲಿ ಆಗಿರುವಂಥ ಘಟನೆಗಳಿರಲಿ, ಇದು ಕಾನೂನು ಸುವ್ಯವಸ್ಥೆ ಮೇಂಟೈನ್ ಮಾಡೋದ್ರಲ್ಲಿ ಒಂದು ರೀತಿಯ ವೈಫಲ್ಯ ಅಥವಾ ಓಲೈಕೆ ಅಥವಾ ಅಸಹಾಯತೆ ಕಂಡುಬರುತ್ತೆ.
ಸಮಾಜದಲ್ಲಿ ಶಾಂತಿ ಕದಡಿ ದೇಶವನ್ನ ಅಭದ್ರಗೊಳಿಸುವ ಸಂಚಿನ ಭಾಗವಾಗಿ ಉದಯಗಿರಿ ಅಂತಹ ಗಲಭೆಗಳು ರಿಪೀಟ್ ಆಗ್ತಾ ಇರಬಹುದು ಅನ್ಸುತ್ತಾ ಸರ್?
ಇದು ಗ್ರೌಂಡ್ ಲೆವೆಲಲ್ಲಿ ನೋಡಬೇಕು ಅಂದರೆ ನೂರಾರು ವರ್ಷದಿಂದ ಏನು ಹಿಂದೂಗಳಿಗೆ ಪಾಶ್ಚಾತ್ಯ ಶಕ್ತಿಗಳು ಅದ್ಮಿ ಅದ್ಮಿ ಇಟ್ಟಿದ್ರಲ್ಲ, ಇತ್ತೀಚಿನ ದಿನಗಳಲ್ಲಿ ಹಿಂದುತ್ವದ ಶಕ್ತಿ, ಹಿಂದೂ ರಾಷ್ಟ್ರ ಹಾಗೂ ಹಿಂದೂಗಳ ಭಾವನೆ ಸ್ವಲ್ಪ ಬಹಿರಂಗವಾಗಿ ಪ್ರತಿದಿನವೂ ಹೊರಗಡೆ ಬರ್ತಾ ಇದೆ.
ಸೊ ಅದರಿಂದ ಈ ಏಬ್ರಹಾಮಿಕ್ ರಿಲಿಜನ್ಸ್ ಅಂತಾರಲ್ಲ, ಕ್ರಿಶ್ಚಿಯಾನಿಟಿ ಅಥವಾ ಇಸ್ಲಾಂ, ನಮ್ಮನ್ನು ಆಲ್ಮೋಸ್ಟ್ 1000 ವರ್ಷ ಆಳಿದ್ದಾರೆ. ಮತ್ತೆ ಇಷ್ಟು ವರ್ಷ ಆಳಿದ್ರು ಸಹ ಇವತ್ತಿನ ದಿನ ಭಾರತದಲ್ಲಿ 86% ಹಿಂದೂಗಳಿದ್ದಾರೆ ಅಂದರೆ ಅದರ ಅರ್ಥ ಏನು? Hinduism has stayed very strong. ಯಾರೇ ಇಷ್ಟೇ ಬಲವಾದ ಶಾಸನ ಇಟ್ಕೊಂಡು ಆಮಿಷಗಳನ್ನು ತೋರಿಸಿ, ಭಯ ತೋರಿಸಿ, ಅಥವಾ ಎಲ್ಲ ರೀತಿಯಾಗಿ ಒತ್ತಡಗಳು ಹಾಕಿದ್ರು ಸಹ ಇಷ್ಟೊಂದು ಜನ ಹಿಂದೂಗಳಾಗಿ ಇನ್ನೂ ಈ ದೇಶದಲ್ಲಿ ಉಳಿದಿದ್ದಾರೆ ಅಂದರೆ ಇದು ಒಬ್ಬರು ಇಬ್ಬರು ಶಕ್ತಿ ಅಲ್ಲ, ಇದು ಇಡೀ ಸನಾತನ ಧರ್ಮದ ಶಕ್ತಿ ಇದು.
ಗಾಜಾ ಪಟ್ಟಿಯಲ್ಲಿ ಉಗ್ರವಾದಿಗಳು ತಮ್ಮ ಧೋರಣೆಯಿಂದ ಇಡೀ ಗಾಜಾ ನಾಶ ಮಾಡಿದ್ದಾರೆ. ಲಕ್ಷಾಂತರ ಅಮಾಯಕ ಕುಟುಂಬಗಳು ಬೀದಿ ಪಾಲಾಗಿವೆ. ಉಗ್ರವಾದವನ್ನು ಅಳಿಸಲು ಸಾಧ್ಯವಿಲ್ವಾ ಸರ್?
ಉಗ್ರಗಾಮಿಗಳಿಗೆ ಯಾವತ್ತೂ ಕೂಡ ಎಲ್ಲೂ ಕೂಡ ಶರಣ ಕೊಡಬಾರ್ದು. ಯಾಕೆಂದರೆ ಅವರು ಬರೋದೇ ಬೇರೆಯವರ ಅಜೆಂಡಾ ಇಟ್ಕೊಂಡು, ಮತ್ತು ಅವ್ರಿಗೆ ಹಿಂಸಾ ಬಿಟ್ಟರೆ ಏನೂ ಕಾಣಲ್ಲ ಅವ್ರಿಗೆ. ಹಿಂಸೆ ಸಲುವಾಗಿ ಅವರು ಒಂದು ರೀತಿಯಾಗಿ ಯಾವ ಭಾವನೆಗೂ ಅವರು ಬೆಲೆ ಕೊಡುವಂಥದ್ದಲ್ಲ. ನೀವು ಗಾಜಾ ಉದಾಹರಣೆ ಕೊಟ್ರಿ, ಮತ್ತು ಅದರ ಬಗ್ಗೆ ಇಲ್ಲಿ ನಮ್ಮ ರಾಷ್ಟ್ರದ ಅಲ್ಲಿ ಏನಾಗ್ತಾ ಇದೆ, ನೀವು ಇವ್ರಿಗೆ ನೆಲ, ಜಲ, ಊಟ, ತಿಂಡಿ ಇತ್ಯಾದಿಗಳನ್ನು ಕೊಟ್ಟರೆ ಇವರು ನಿಮ್ಮನ್ನು ಮುಗಿಸ್ತಾರೆ, ರಾಷ್ಟ್ರಕ್ಕೂ ಮುಗಿಸ್ತಾರೆ, ದೇಶಕ್ಕೂ ಮುಗಿಸ್ತಾರೆ. ಉಗ್ರಗಾಮಿಗಳಿಗೆ ಯಾವತ್ತೂ ಕೂಡ ಕೊಡಬಾರ್ದು. ಗಾಜಾದಲ್ಲಿ ಕೂಡ ಅವರು ಯಹೂದಿಗಳ ಜೊತೆ ಅಲ್ಪ ಸ್ವಲ್ಪ ಘರ್ಷಣೆ ಇತ್ಯಾದಿಗಳ ಮಧ್ಯದಲ್ಲಿದ್ದರು. ಬಟ್ ಈ ಹಮಾಸ್ನವರು ಪ್ರವೇಶ ಮಾಡಿದ ನಂತರ ಹಮಾಸ್ನವರು ತಾವು ಮುಗಿದೋಗ್ಬಿಟ್ರು. ಅಲ್ಲಿ ಪ್ಯಾಲೆಸ್ಟೀನಿಗಳು ಯಾರಿದಾರಲ್ಲ ಗಾಜಾ ಒಳಗೆ, ಅವರನ್ನು ಮುಗಿಸೋಕ್ಕೆ ಈ ಹಮಾಸ್ನವರೇ ಕಾರಣ. ಅದು ಭಾರತ ತಮ್ಮ ವಿದೇಶಾಂಗ ನೀತಿಯಲ್ಲಿ ದ್ವಿರಾಷ್ಟ್ರದ ಒಂದು ಶಾಂತಿಯ ಭರವಸೆ ಇಟ್ಕೊಂಡು ನಡೆದಿದೆ. ಅಲ್ಲಿ ಪ್ಯಾಲೆಸ್ಟೈನ್ಗೂ ಸಹ ನಮ್ಮ ದೇಶದಿಂದ ಸಾಕಷ್ಟು ಆರ್ಥಿಕ ಸಹಾಯ ಹಾಗೂ ಶೈಕ್ಷಣಿಕ ಸಹಾಯನೂ ನೀಡಿದೆ. ಮತ್ತು ಇಸ್ರೇಲ್ ಜೊತೆನೂ ಕೂಡ ಉತ್ತಮವಾದ ಸಂಬಂಧ ಭಾರತ ರಾಷ್ಟ್ರ ಇಟ್ಕೊಂಡಿದೆ. ಆದರೆ ಹಮಾಸ್ ಉಗ್ರರು ಬಂದು ಅವರಿಗೆ ಎಲ್ಲ ರೀತಿಯಾಗಿ ಫಾಲ್ಸ್ ಹೋಪ್ಸ್ ಕೊಟ್ಟು ಯಹೂದಿಗಳ ಮೇಲೆ ಅಟ್ಯಾಕ್ ಮಾಡಿ ಯಹೂದಿಗಳಿಗೆ ಸಿಟ್ಟು ಬಂದು ಅಲ್ಲಿ ನಿರ್ಮಮವಾಗಿ ಕಳೆದ 2023ನೇ ಇಸ್ವಿಯಿಂದ ಪ್ರಾರಂಭ ಆಗಿರುವ ಯುದ್ಧದಲ್ಲಿ ಗಾಜಾ ಪ್ರದೇಶ ಪೂರ್ಣ ರೂಪದಲ್ಲಿ ಧ್ವಂಸ ಹೋಗಿದೆ.
ನಮ್ಮ ದೇಶದಲ್ಲಿ ಅಧಿಕಾರದ ಆಸೆಗಾಗಿ ಸಮಾಜವನ್ನು ಒಡೆಯುವುದು, ಧರ್ಮದ ವಿರುದ್ಧ ಕೆಟ್ಟದಾಗಿ ಮಾತನಾಡುವುದು ಹೆಚ್ಚುತ್ತಿದೆ. ಇದರಿಂದ ಇಂದಿನ ಯುವಕರು ಗೊಂದಲಕ್ಕೆ ಒಳಗಾಗಿದ್ದಾರೆ. ಇವರಿಗೆ ನಿಮ್ಮ ಮೆಸೇಜ್ ಏನ್ ಸರ್?
ರಾಜಕಾರಣಿಗಳಿಗೆ ಅವರವ್ರ ಧರ್ಮದಲ್ಲಿ ಏನಿದೆ ಆಯಾ ಧರ್ಮದಲ್ಲಿ ಜನ ಏನು ಪಾಲನೆ ಮಾಡ್ತಾರೆ ಅವ್ರಿಗೆ ಬಿಟ್ಬಿಡ್ಬೇಕು. ಅದ್ರ ಬಗ್ಗೆ ವೈಯಕ್ತಿಕವಾಗಿ ಟೀಕೆ ಮಾಡೋದು ಅಥವಾ ಹಾಸ್ಯ ಮಾಡೋದು ಮಾಡೋ ಅವಶ್ಯಕತೆ ಇಲ್ಲ. ಕೆಲವು ಧರ್ಮಗಳ ಬಗ್ಗೆ ಏನು ಬೇಕಾದರೂ ಯಾರು ಬೇಕಾದರೂ ಮಾತಾಡ್ಬೋದು. ಕೆಲವು ಧರ್ಮದ ಬಗ್ಗೆ ಮಾತಾಡೋಕ್ಕೆ ಯಾರಿಗೂ ಧೈರ್ಯನೇ ಬರಲ್ಲ, ಅಲ್ಲಿ ಗದ್ದಲಾಗೋಗ್ಬಿಡುತ್ತೆ. ಸೊ ಮೆಚ್ಯೂರ್ ಆಗಿ ಇರಬೇಕು ಅಂದರೆ ಜನರಿಗೆ ಅವರವ್ರ ಧರ್ಮ, ಅವರವರ ಆತ್ಮಶಕ್ತಿ, ಸ್ಪಿರಿಚುವಲ್ ಸ್ಟ್ರೆಂತ್ ಎಲ್ಲಿಂದ ಬರುತ್ತೆ ಅದಕ್ಕೆ ಅವ್ರಿಗೆ ಬಿಟ್ಬಿಡೋದೇ ಒಳ್ಳೆಯದು. ಯುವಕರಿಗೆ ಅವರ ಮಾನಸಿಕ ಶಕ್ತಿಗಾಗಿ ಅವರು ಯಾವ ಧರ್ಮದಲ್ಲಿ ಅವರು ಏನು ಹುಟ್ಟಿದಾರಲ್ಲ ಆಯಾ ಧರ್ಮ ಅವರು ಚೆನ್ನಾಗಿ ಪಾಲಿಸ್ಲಿ ಅವರು. ಮತ್ತು ಯಾರ ಜೊತೆ ಏನು ಜಗಳ ಮಾಡೋ ಅವಶ್ಯಕತೆ ಇಲ್ಲ, ವೈಮನಸ್ಯ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಧರ್ಮ ಇರೋದು ಜೋಡಣೆಗಾಗಿ. ಧರ್ಮ ಉಪಯೋಗ ಮಾಡಿಕೊಂಡು ಗಲಾಟೆ ಮಾಡಿ ಅದರಿಂದ ವಿಭಜನೆ ಮಾಡೋ ಅವಶ್ಯಕತೆ ಏನಿಲ್ಲ. ಅದು ತುಂಬ ವೈಯಕ್ತಿಕವಾದ ವಿಷಯ.
ಪೂರ್ವಗ್ರಹ ಪೀಡಿತ ನಾಯಕರ ಮಾತುಗಳನ್ನು ಜನರು ಭಾವನಾತ್ಮಕವಾಗಿ ಸ್ವೀಕರಿಸಬಾರದು. ಎಲ್ಲರೂ ಅವರವರ ಧರ್ಮದ ಆಚರಣೆ, ನಂಬಿಕೆಗಳನ್ನು ಪ್ರೀತಿಸಬೇಕು. ಹಾಗೆಯೇ ಇತರ ಧರ್ಮದ ಆಚರಣೆಗಳನ್ನು ಅಥವಾ ನಂಬಿಕೆಗಳನ್ನು ಗೌರವಿಸಬೇಕು. ಕಿಡಿಗೇಡಿಗಳ ಮಾತು ಕೇಳಿ ಕಾನೂನು ಕೈಗೆತ್ತಿಕೊಳ್ಳಬಾರದು. ಸಂವಿಧಾನದಲ್ಲಿ ಭರವಸೆ ಇಡಿ. ಉದಯಗಿರಿಯಂಥ ಘಟನೆಗಳು ರಿಪೀಟ್ ಆಗಬಾರದು ಎಂದು ವಿವರಿಸಿದ ಭಾಸ್ಕರ್ ರಾವ್ ಅವರಿಗೆ Escort TV ವತಿಯಿಂದ ಹಾಗೂ ನಮ್ಮೆಲ್ಲ ಪ್ರೀತಿಯ ವೀಕ್ಷಕರ ಕಡೆಯಿಂದ ಧನ್ಯವಾದಗಳು.
Thank you. Escort TV ಅವರಿಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಇದಾಗಿತ್ತು ಇವತ್ತಿನ ಸ್ಪೆಷಲ್. ನೀವಿನ್ನೂ Escort TV Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೊಸ ಹೊಸ ಅಪ್ಡೇಟ್ಗಾಗಿ ನೋಡ್ತಾ ಇರಿ Escort TV channel. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.